ಸರ್, ನಿಮ್ಮ ಹೆಸರು?
ಕಿರಣ್ ಹೊನ್ನಿ ಅಂತ.
ಏನು ಮಾಡ್ಕೊಂಡಿದ್ದೀರಾ?
ನಾನು ಪಿಗ್ಮಿ ಕಲೆಕ್ಟ್ರಾಗಿ ಕೆಲಸ ಮಾಡ್ತಾಯಿದ್ದೆ.
ನೀವು ಇಲ್ಲಿ ಸ್ಥಳೀಯರ, ಮರಾಠಿ ಕೊಪ್ಪದವರಾ?
ಹೌದು.
ಓಕೆ, ಎಲೆಕ್ಷನ್ ಬರ್ತಾ ಇದೆ, ಯಾರು ವೋಟ್ ಮಾಡ್ತಾ ಇದ್ದೀರಾ ಸರ್?
BJP.
ಯಾಕೆ ಸರ್ BJP ಮಾಡ್ತಾ ಇದ್ದೀರಾ?
NarendraModi ಯ ಅಭಿವೃದ್ಧಿಯ ನೋಡ್ಕೊಂಡು ಅವರ ವ್ಯಕ್ತಿತ್ವವನ್ನು ನೋಡಿ ಅದಕ್ಕೆ ಓಟ್ ಹಾಕ್ತೇವೆ.
ಹಾಂ, ಈಗ ಅವ್ರ 10 ವರ್ಷದ ಆಡಳಿತ ನಿಮಗೆ ಖುಷಿ ತಂದಿದೆಯಾ?
ಹೌದು ರೀ.
ನಿಮ್ಮ ಮತ?
BJP.
Sir, ನಿಮ್ಮ ಹೆಸರು?
ಭರತ್ ಅಂತ.
ಏನು ಮಾಡ್ಕೊಂಡಿದ್ರಿ?
IDFC ಬ್ಯಾಂಕಲ್ಲಿ ವರ್ಕ್.
IDFC ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಈಗ ಎಲೆಕ್ಷನ್ ಬರ್ತಾ ಇದೆ, ನಿಮ್ಮ ಓಟ್ ಯಾರಿಗೆ?
ಮೋದಿ.
ಮೋದಿಗೆ ಯಾಕೆ?
ಮೋದಿಗೆ ಯಾಕಂದ್ರೆ ಮೋದಿ ಬರಬೇಕು ಈ ಸಲ. ನಾವು
ಅವ್ರ 10 ವರ್ಷದ ಕೆಲಸ ನಿಮ್ಗೆ ಹೇಗೆ ಅನಿಸ್ತಾ ಇದೆ?
ಖುಷಿ ಆಗ್ತದೆ. ರಾಮ ಮಂದಿರ ಮಾಡಿದಾರಲ್ಲ, ಮತ್ತೇನು ಬೇಕು?
ರಾಮ ಮಂದಿರ ಮಾಡಿದ್ದಾರೆ, ಅದಕ್ಕೆ ನಿಮ್ಮ ಓಟು BJPಗೆ. ನಿಮ್ಮ ಮತ?
BJPಗೆ.
ಹೆಸರು?
ಪರಶುರಾಮ್ ನಗರ್ಕರ್.
ನೀವೇನು ಮಾಡ್ಕೊಂಡಿದ್ದೀರಾ?
Auto driver.
ನೀವು ಸ್ಥಳೀಯರಾ?
ಹೌದು, ಇಲ್ಲೇ ಸ್ಥಳೀಯ.
ಎಲೆಕ್ಷನ್ ಬಂದಿದೆ, ಯಾರು ವೋಟ್ ಮಾಡ್ತಾ ಇದ್ದೀರಾ?
ಮೋದಿ ಸರ್ಕಾರ.
ಮೋದಿ ಸರ್ಕಾರಕ್ಕೆ. ಹೇಗೆ ಅನಿಸ್ತಾ ಇದೆ ಮೋದಿ ಸರ್ಕಾರ 10 ವರ್ಷದ್ದು?
ಓಕೆ, ಡನ್, ಮೋದಿನೇ ಬರುವ.
ನಿಮ್ಮ ಮತ?
ಮೋದಿ ಸರ್ಕಾರ, BJPಗೆ.
ಸರ್, ನಿಮ್ಮ ಹೆಸರು?
ಭಾಸ್ಕರ.
ಏನು ಮಾಡ್ಕೊಂಡಿದ್ದೀರಾ?
ನಾವು ಆಟೋ ಓಡಿಸ್ತಾ ಇದ್ದೀವಿ.
ಹೇಗೆ ಸರ್, ಪರವಾಗಿಲ್ಲ ಆಟೋ?
ಹಾಂ, ಚೆನ್ನಾಗಿದೆ.
ಈಗ ಎಲೆಕ್ಷನ್ ಬಂದಿದೆ, MP election, ಯಾರು ವೋಟ್ ಮಾಡ್ತಾ ಇದ್ದೀರಾ ಸರ್?
ನಾವು ಮೋದಿಜಿ.
ಯಾಕೆ ಸರ್ ಮೋದಿಜಿ ಅವ್ರಿಗೆ?
ನಮಗೆ ದೇಶ ಬೇಕಾಗಿದೆ, ಅದಕ್ಕೆ ಮೋದಿಜಿ ಅವ್ರಿಗೆ.
ಓಕೆ, ಇಲ್ಲಿ Kageri ಅವ್ರು ನಿಂತಿದ್ದಾರೆ ಸ್ಥಳೀಯರಾಗಿ, ಅವ್ರ ಬಗ್ಗೆ ಹೇಳೋದಾದ್ರೆ?
ಅವರಿಗೆ ಓಟು ನಮ್ಮದು, ಏನು ಪ್ರಾಬ್ಲಮ್.
ಅವ್ರಿಗೆ ಓಟು. ನಿಮ್ಮ ಮತ?
BJPಗೆ.